Hi, Nirmala Hosmani ಕಿಚನ್ಗೆ ಸ್ವಾಗತ. ಆಲೂಗಡ್ಡೆಯಿಂದ ಒಂದು ಪಾಪ್ಕಾರ್ನ್ ಮಾಡಾಕತ್ತೇನಿ. ಹಾಂ, ಇವ ಮೂರ ಆಲೂಗಡ್ಡೆ ಅದಾವ. ಮ್ಯಾಗಿನ್ನು ಸೊಪ್ಪಿ ತೆಗೆದು ಇಟ್ಕೊಂಡೇನಿ, ಸ್ವಚ್ಛ ಮಾಡಿದ್ದೇನೆ, ತೊಳೆದೇನಿ. ಮತ್ತು ಈಗ ಏನು ಮಾಡ್ತಾನಂದ್ರೆ ಇದರಲ್ಲಿ ಹೆರಸ್ತೇನೆ. ಹಾಂ ನೋಡಿ, ಹಿಂಗೆ ಹೆರಿಚ್ಕೊಂಡು ಸ್ವಚ್ಛಗೆ ತೊಳೆದು ಮತ್ತು ಅದಕ್ಕೆ ಏನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ. ನೋಡಿ, ಇವು ಮೂರೇನು ಆಲೂ ಇದ್ದುಲ್ಲ ಹೆರಚ್ಕೊಂಡೇನಿ. ಮತ್ತು ಈಗ ನೀರಾಗ ಸ್ವಚ್ಛಗೆ ತೊಳಿಬೇಕು ಅದನ್ನು ಮೂರ್ನಾಲ್ಕು ಸಲ. ಎಲ್ಲ ಅದು ಅದರಾಗಿಂದ ಅದ್ರ ವೈಟ್ ವೈಟ್ ಹೋಗ್ಬೇಕಲ್ಲ, ಅದಕ್ಕೆ ಅದನ್ನು ಸ್ವಚ್ಛಗೆ ಮೂರ್ನಾಲ್ಕು ಸಲ ತೊಳ್ಕೊಂಡು ಅದಕ್ಕೆ ಹೆಂಗೆ ಹಾಕೋದು ಮಾಡೋದು ತೋರಿಸ್ತೇನೆ ನಿಮಗೆ. ಹಾಂ ನೋಡಿ ನೋಡಿ ಒಂದು ಮೂರ್ನಾಲ್ಕು ಸಲ ಹಿಂಗೆ ನೀರು ಹಾಕಿ ತೊಳ್ಕೊಬೇಕು. ಮತ್ತು ಇದು ಡ್ರೈ ಆಗಬೇಕು, ಸ್ವಚ್ಛಗೆ ಆಗಬೇಕು. ಅದ್ರಾಗಿಂದ ಎಲ್ಲ ಬೆಳ್ಳಂದು ವೈಟ್ ವೈಟ್ ಎಲ್ಲ ಹೋಗಬೇಕು. ಹಾಂ ನೋಡಿ, ಇದು ನೋಡಿ ಡ್ರೈ ಆಗೈತಿ. ನೋಡಿ, ಇದನ್ನು ಇಷ್ಟು ಡ್ರೈ ಆಗುವಷ್ಟು ತೊಳೆದೇನಿ. ಒಂದು ಸ್ವಲ್ಪ ಉಪ್ಪು ಹಾಕ್ತೇನೆ, ಯಾಕಂದ್ರೆ ಉಪ್ಪು ಅಂದ್ರೆ ಅದು ಆಲೂಗಡ್ಡೆ ಒಳಗೆ ನೀರು ಇರ್ತೈತಲ್ಲ, ಇನ್ನೂ ನೀರಿನ ಅಂಶ, ಅದಕ್ಕೆ ಅటు ಉಪ್ಪು ಹಾಕ್ರೆ ಮತ್ತು ಇನ್ನೊಂದು ಸ್ವಲ್ಪ ನೀರು ಬಿಟ್ಕೋತೈತಿ ಅದು. ನೋಡಿ, ಹಿಂಗೆಲ್ಲ ಉಪ್ಪು ಹಚ್ಚಿ ಒಂದು ಸ್ವಲ್ಪ ಇಡ್ತೇನೆ. ಇಟ್ಟು ಆಮೇಲೆ ನಿಮಗೆ ಸಾಮಗ್ರಿಗಳು ತೋರಿಸ್ತೇನೆ. ಹಾಂ ನೋಡಿ, ಉಪ್ಪು ಹಾಕಿದ್ದಕ್ಕೆ ಮತ್ತು ಎಷ್ಟು ನೀರು ಬರಾಕತ್ತೈತಿ. ಅದಕ್ಕೆ ಯಾವಾಗೂ ಒಂದು ಸ್ವಲ್ಪ ಉಪ್ಪು ಹಚ್ಚಿಡಬೇಕು. ನೋಡಿ ಎಷ್ಟು ಬಂತು. ನೋಡಿ, ಇಷ್ಟು ನೀರು ಬಂತು. ಮತ್ತು ನೋಡಿ, ಸಾಮಗ್ರಿಗಳು ತೋರಿಸ್ತಾನಂತ ಹೇಳೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಈಗಾಗಲೇ ಉಪ್ಪು ಹಾಕಿ ತೊಳೆದೇನಿ. ನೋಡ್ತೀನಿ, ನೋಡಿ ಬೇಕಂದ್ರೆ ಹಾಕೋತೀನಿ, ಬ್ಯಾಡಾದ್ರೆ ಇಲ್ಲ. ನೋಡಿ ಹಾಕೋಬೇಕು, ಬೇ ಕಮ್ಮಿ ಬಿತ್ತಂದ್ರೆ. ಮತ್ತು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಒಣದು ಹೆಂಚಿಟ್ಕೊಂಡೇನಿ. ಮತ್ತು ಇವು ಒಣ ಮೆಣಸಿನ್ಕಾಯಿ ಚಿಲ್ಲಿ ಪ್ಲೇಸ್ ಅಂತಾರಲ್ಲ, ಅದನ್ನು ಒಂದು ಸ್ವಲ್ಪ ಇಟ್ಕೊಂಡೇನಿ. ಮತ್ತು ಇದು ಕಾಳು ಮೆಣಸಿನ ಪುಡಿ ಅರ್ಧ ಚಮಚ ಇಟ್ಕೊಂಡೇನಿ, ಜೀರಿಗೆ ಪುಡಿ ಅರ್ಧ ಚಮಚ ಇಟ್ಕೊಂಡೇನಿ, ಹಸಿ ಶುಂಠಿ ಒಂದು ಸ್ವಲ್ಪ ಇಟ್ಕೊಂಡೇನಿ, ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಇಟ್ಕೊಂಡೇನಿ. ಇದು ಕಾರ್ನ್ ಪೌಡ್ರ ನಾಲ್ಕು ಸ್ಪೂನ್ ಇಟ್ಕೊಂಡೇನಿ ಈ ಸ್ಪೂನ್ಲೆ. ಮತ್ತು ಇದು ಅಕ್ಕಿ ಹಿಟ್ಟ ಈ ಸ್ಪೂನ್ಲೆ ಎರಡು ಸ್ಪೂನ್ ಇಟ್ಕೊಂಡೇನಿ. ಹಾಕೊಂಬಂದು ನೋಡಿ ಹಾಕ್ತೇನಿ, ಯಾಕಂದ್ರೆ ನಂದು ಬಟಾಟಿ ದೊಡ್ಡ ಅದಾವಲ್ಲ, ಅದಕ್ಕೆ ಅದು ಎಷ್ಟು ಹಿಡಿತೈತಿ ನೋಡಿ ಹಾಕ್ತೇನಿ. ಮಾಡೋ ವಿಧಾನ ಹೇಳ್ತೇನೆ.
ಸ್ವಲ್ಪ ಉಪ್ಪು ಹಾಕೇನಿ, ಭಾಳ ಹಾಕಂಗಿಲ್ಲ. ಮತ್ತು ಜೀರಿಗೆ ಪುಡಿ, ಕರಿ ಮೆಣ್ಸಿನ ಪು ಮೆಣ್ಸಿನ್ಕಾಳು ಪುಡಿ ಮತ್ತು ಬೆಳ್ಳುಳ್ಳಿ ಪೇಸ್ಟ, ಶುಂಠಿ ಪೇಸ್ಟ ಹಾಕಾಕತ್ತೇನಿ. ಮತ್ತು ಇದು ಮೆಣ್ಸಿನ್ಕಾಳದ್ದು, ಒಣ ಮೆಣ್ಸಿನ್ಕಾಳದ್ದು ಚಿಲ್ಲಿ ಪ್ಲೇಸ್ ಅಂತಾರಲ್ಲ, ಅದು ಹಾಕಾಕತ್ತೇನಿ. ಅರ್ಧ ಸ್ಪೂನ್ ಹಾಕೇನಿ ಇದರಲ್ಲಿ. ಮತ್ತು ಇದು ಕೊತ್ತಂಬರಿ. ಈಗ ಅಕ್ಕಿ ಹಿಟ್ಟ ಎರಡು ಸ್ಪೂನ್ ಹಾಕ್ತೇನೆ. ಸ್ವಲ್ಪ ಹೆಚ್ಚಿಗೆ ಇಟ್ಕೊಂಡೇನಿ ನಾನು ನೋಡಿ ಹಾಕ್ಬೇಕಂತೇಳಿ. ಮತ್ತು ಇದು ಕಾರ್ನ್ ಪೌಡ್ರ್, ಹಾಂ, ಇದು ಎರಡು ಸ್ಪೂನ್ ಹಾಕಾಕತ್ತೇನಿ. ನೋಡಿ, ಒಂದು ಸ್ವಲ್ಪ ಕೈಲೇ ಮಾಡಾಕತ್ತೇನಿ. ಇನ್ನು ಅರ್ಧ ಅರ್ಧ ಚಮಚ ಹಿಡೀತು ಹಾಕೀನಿ ನಾನು. ಯಾಕಂದ್ರೆ ನನ್ನ ಬಟಾಟೆ ದೊಡ್ಡ ಅದಾವಲ್ಲ, ಅದಕ್ಕೆ ಒಟ್ಟು ಮೂರು ಚಮಚ ಕಾರ್ನ್ ಪೌಡ್ರ ಮತ್ತು ಮೂರು ಚಮಚ ಅಕ್ಕಿ ಹಿಟ್ಟು. ಈಗ ಕರಿದ ತೋರಿಸ್ತೇನೆ ನಿಮಗೆ. ನೋಡಿ, ಇವು ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ಮಾಡಬೇಕು. ಬೇಕಾದ್ರೆ ಹಿಂಗೂ ಮಾಡ್ರು ನಡಿತೈತಿ. ನೀವು ನೋಡಿ, ಇಷ್ಟಿಷ್ಟ ಬಾಲ್ಗತೆ, ಸಣ್ಣ ಸಣ್ಣ ಬಾಲ್ಗತೆ ಮಾಡಬೇಕು. ನೋಡಿ, ಒಮ್ಮೆ ಸಣ್ಣ ಸಣ್ಣ ಬೌಲ್ಗತೆ ಮಾಡಿಟ್ಕೊಂಡೇನಿ ನೋಡಿ. ಹಾಂ, ಈಗ ಇವನ್ನ ಕರಿದು ತೋರಿಸ್ತೇನೆ. ನೋಡಿ, ಗ್ಯಾಸ್ ಮೇಲೆ ಎಣ್ಣೆ ಇಟ್ಕೊಂಡೇನಿ. ಕಡಾಯಿ ಒಳಗೆ ಎಣ್ಣೆ ಕಾದೈತಿ, ಜೋರು ಉರಿ ಇಟ್ಟು ಕಾಸಿದೇನಿ. ಈಗ ಗ್ಯಾಸ್ ಸಣ್ಣ ಮಾಡಿದೇನಿ, ಅದ್ರಾಗ ಇವೆಲ್ಲ ಹಾಕ್ಕೇನಿ. ಸಣ್ಣ ಉರಿ ಇಟ್ಟು ಕರಿಬೇಕು. ನೋಡಿ, ಹೊಳಸ್ತೇನೆ. ಸಣ್ಣಗೆ ಗ್ಯಾಸ್ ಇಟ್ಕೊಂಡು ಕರೆದ್ರೆ ಅವು ಒಳಗೆ ಬೇಯ್ತಾವು, ಇಲ್ಲಾಂದ್ರೆ ಒಳಗೆ ಹಸಿ ಹಸಿ ಉಳಿತಾವು. ನೋಡಿ, ಗ್ಯಾಸ್ ಸಣ್ಣ ಇಟ್ಟು ಖಾರ ಕರದ್ದೇನಿ ಹಿಂಗೆ. ನೋಡಿ ಎಷ್ಟು ಚಲೋ ಆಗ್ಯಾವ. ತೆಗಿತೇನೆ. ನೋಡಿ, ಎಣ್ಣೆದು ಏನೂ ಹಿಡ್ದೇ ಇಲ್ಲ. ಹ್ಞೂ ನೋಡಿ, ಆಲೂಗಡ್ಡೆಯಿಂದ ಪಾಪ್ಕಾರ್ನ್ ರೆಡಿ ಆಗೈತಿ. ಹಾಂ, ಮತ್ತು ಎಷ್ಟು ಮಸ್ತ್ ಆಗ್ಯಾವ ನೋಡಿ, ಅವಾಜ್ ಆಗಾಕತ್ತಾವ. ಸಾಯಂಕಾಲ ಚಾದ ಜೊತೆ ಮಾಡ್ಕೊಂಡು ತಿನ್ನಿ ನೀವು. ಹಾಂ, ಸ್ನ್ಯಾಕ್ಸ್ ಗತೆ ಆಕ್ಕತಿ. ಮತ್ತು ಒಂದು ತಿಂದು ತೋರಿಸ್ತೀನಿ, ಸುಡಾಕತ್ತಾವ ಇನ್ನೂ ಅವ. ಒಂದು ಆರಿದ್ದ ತೊಗೋತೀನಿ. ನೋಡಿ ಎಷ್ಟು ಕುರು ಕುರು ಆಗ್ಯಾವ ನೋಡಿ, ಭಾರಿ ಮಸ್ತ್ ಆಗ್ಯಾವ. ಎಲ್ಲರೂ ಇಷ್ಟಪಡ್ತಾರೆ ಮನ್ಯಾನ ಮಂದಿ ಎಲ್ಲ. ಹ್ಞೂ ಈ ಆಲೂ ಪಾಪ್ಕಾರ್ನ್ಗೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮ್ಲಿ ಜೊತೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.